ಇವತ್ತಿಲ್ಲ ನಾಳೆ ನಾವು ಸತ್ತೋಗ್ತೀವಿ, ನಾಳೆ ದಿನ ನಮ್ಮ ಬ- ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು, ನಮ್ಮ ಮೊಮ್ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಕೈ ಕಾಲಾಗ್ದಿರ್ತಕ್ಕಂಥ ವೃದ್ಧರು ಇವತ್ತು ಮತಗಟ್ಟೆಗೆ ಬಂದು ಮತ ಹಾಕ್ತಾ ಇದ್ದಾರೆ. ಅಂಗವಿಕಲರು, ಪೋಲಿಯೋ ಅಟ್ಯಾಕ್ ಆಗಿರ್ತಕ್ಕಂಥವ್ರು ಮತಗಟ್ಟೆಗೆ ಬಂದು ಮತವನ್ನ ಹಾಕ್ತಾ ಇದ್ದಾರೆ. ಏನಕ್ಕೆ? ನನ್ನ ದೇಹಕ್ಕಾಗಿರ್ತಕ್ಕಂಥ ಅಂಗವೈಕಲ್ಯ ನನ್ನ ದೇಶಕ್ಕಾಗಬಾರ್ದು ಅನ್ನುವಂತಹ ಒಂದು ಒಳ್ಳೆ ಉದ್ದೇಶ ಅವ್ರಿಗೆ ಗೊತ್ತು, ತನ್ನ ತನ್ನ ಓಟಿನ ತನ್ನ ಹಕ್ಕಿನ ಮಹತ್ವ ಏನು ಅಂತ ಹೇಳಿ. ಈ ಒಂದು ವ್ಯವಸ್ಥೆ ಸರಿ ಇಲ್ಲ, ವ್ಯವಸ್ಥೆ ಬದಲಾಗಬೇಕು, ಅದಾಗಬೇಕು, ಇದಾಗಬೇಕು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು, ಇನ್ನೊಂದು ಮತ್ತೊಂದು, ಉದ್ಯೋಗ ಸಿಗ್ತಾ ಇಲ್ಲ, ನಿರುದ್ಯೋಗ ಸಮಸ್ಯೆ ಇದೆ ಅಂತ ನಾವು ನೂರಾರು ದೂರನ್ನ ಹೇಳೋದಕ್ಕೆ ನಮ್ಗೆ ಹಕ್ಕು ಅಧಿಕಾರ ಇದೆ ಅನ್ನೋದೇ ಆದ್ರೆ ಆ ಒಂದು ಹಕ್ಕು ಅಧಿಕಾರನ ಪಡ್ಕೊಳ್ಳೋದಕ್ಕೆ ಇವತ್ತು ಓಟ್ ಹಾಕ್ಬೇಕು. ಅಧಿಕಾರ ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ ಅಂತ ತೊಡೆ ತಟ್ಟೋ ತಾಕತ್ತು ಒಬ್ಬ ಪ್ರಜೆಗೆ ಬರಬೇಕು ಅಂದ್ರೆ ಈ ಒಂದು ದಿನವನ್ನ ಸದುಪಯೋಗ ಪಡಿಸ್ಕೊಂಡು ನಮ್ಮ ಹಕ್ಕನ್ನ ನಾವು ಚಲಾಯಿಸಬೇಕು. ಒಬ್ಬ ಯೋಗ್ಯವಾದಂತ ವ್ಯಕ್ತಿಗೆ ನ- ನಾವು ಮತವನ್ನ ಹಾಕೋ ಮೂಲಕ ನಮ್ಮ ಹಕ್ಕನ್ನ ನಾವು ಚಲಾಯಿಸಬೇಕಾಗ್ತದೆ. ಇವತ್ತಿನ ದಿನವನ್ನ ನಾವು ಬಳಕೆ ಮಾಡಿಕೊಂಡು ಸತ್ ಪ್ರಜೆಗಳಾಗ್ದಿರಾ, ಬಳಕೆ ಮಾಡಿಕೊಳ್ಳದೆ ಈ ಒಂದು ದಿನವನ್ನ ವ್ಯರ್ಥ ಮಾಡೋ ಮೂಲಕ ನಮ್ಮ ಓಟಿಂದ ಏನ್ ಆಗ್ಬಿಡ್ತದೆ ಮಹಾನ್ ಬದಲಾವಣೆ ಅಂತ ಸತ್ತ ಪ್ರಜೆಗಳಾಗಿ ನಾವೇನಾದ್ರೂ ಬದುಕೋದೇ ಆಯ್ತು ಅಂತ ಹೇಳಿದ್ರೆ, ಈ ವ್ಯವಸ್ಥೆ ಬಗ್ಗೆ ಮಾತಾಡೋದಕ್ಕಾಗ್ಲಿ, ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರೋದಕ್ಕಾಗ್ಲಿ, ಈ ಒಂದು ವ್ಯವಸ್ಥೆಯ ಅವ್ಯವಸ್ಥೆಯ ಬಗ್ಗೆ ನಾವು ಪ್ರಶ್ನೆ ಮಾಡೋದಕ್ಕಾಗ್ಲಿ ಖಂಡಿತವಾಗ್ಲೂ ಅನರ್ಹರು. ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ನನ್ನ ಒಂದು ಹಕ್ಕನ್ನ ಈಗಷ್ಟೇ ನಾನು ಚಲಾವಣೆ ಮಾಡಿ ಬಂದಿದ್ದೀನಿ. ಮುಂದೆ ನನ್ನ ಒಂದು ದೇಶ ಏನಿದೆ, ಯಾರ ಕೈಲಿದ್ರೆ ಮಸೀದಿ ಮಂದಿರಗಳಿಂದ ಆಚೆಗೆ ಅಭಿವೃದ್ಧಿ ಕಡೆ ಗಮನ ಕೊಡ್ತಾರೆ ಅಂತಕ್ಕಂಥ ಒಂದು ವಿವೇಚನೆಯನ್ನ ಇಟ್ಕೊಂಡು ಒಂದು ಒಳ್ಳೆ ನಿರ್ಧಾರವನ್ನ ತೆಗೆದುಕೊಂಡಿದ್ದೀನಿ.